ಇವತ್ತಿನ ತಮ್ಮ ಒಂದು ಮಠದ ವತಿಯಿಂದ ಇಲ್ಲೆಲ್ಲ ನಿರಾರಿದ್ದವರಿಗೆ ಆಗ ಸಂತ್ರಸ್ತರು ಬಂದವರಿಗೆ ಕೂಡ ತೃಪ್ತಿ ಆಗಲಿ, ಆ ತೃಪ್ತಿಯಾಗಿ ನನಗೆ ಕೂಡ ಅದು ಬೇಡ ಅಂತ ಹೇಳಿ ಎಲ್ಲ ಭಕ್ತರಿಗೆ ಆಶೀರ್ವಾದ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಇಟ್ಟುಕೊಂಡಾರ. ಅದಕ್ಕಾಗಿ ಅವ್ರು ಹೆಂಗದಾರ ಅಂತಂದ್ರೆ ತನ್ನ ಸ್ವತ್ತಕ್ಕೆ ಮಾಡಿಕೊಳ್ಳಬೇಕಂತ ಯಾವಾಗಲೂ ಇಲ್ಲ. ಇವತ್ತಿಗೆ ನನ್ನ ಒಂದು ಸಹವಾಸ ಒಂದು 10-15 ವರ್ಷ ಆಗಿತ್ತು. ನನಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ ಅವರು, ಹಾಲಪ್ಪ ನೀ ಏನೇ ಸತ್ಕಾರ ಮಾಡು, ಆದ್ರೆ ನಮ್ಮ ತಾಲೂಕಲ್ಲಿ ಒಬ್ಬ ಬಿದ್ದಿ ನಿನಗೆ ಇವತ್ತು ಏನ್ ಕಮ್ಮಿ ಇದ್ರು ನಾ ಹಿಂದಿದ್ದ ಅಂದ್ರೆ ನಾನು ಕಮ್ಮಿ ಬಿದ್ದಿಲ್ಲ, ಅದಕ್ಕೆ ಗುರುಗಳು ಆಶೀರ್ವಾದ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ಬೇಕಾಗ್ತದೆ. ಅದಕ್ಕೆ ಗುರುವಿನ ಕೃಪೆ ಅಂತಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರು ಅಂತ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಚಂದ್ರಶೇಖರಣ್ಣ ಕರ್ಜಿಯವರು ಸತತವಾಗಿ ತಮ್ಮ ಮನೆ ಬಿಟ್ಟು ಎಲ್ಲ ಬಿಟ್ಟು ಗುರುಗಳ ಸನ್ನಿಧಾನದಲ್ಲಿ ಯಾಕೆ ಇರ್ತಾರಂತಂದ್ರೆ ಮೋಕ್ಷ ಹೊಂದುವಂತ ಕಾರ್ಯ ಯಾವ್ದಾದ್ರೂ ಗುರು ಸೇವೆ ಅನ್ನತಕ್ಕಂಥ ದೊಡ್ಡದದ. ಅದಕ್ಕೆ ಅವ್ರು ಗುರು ಸೇವೆ ಸತತ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಿಗಳು ಅದು ಯಲ್ಲಮ್ಮ ದೇವಿಯ ಒಂದು ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿ ಮಹಾದೇವಗೌಡ ಕರುಟಿಯವರು ಹಾಗೂ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ನಿವೃತ್ತಿ ಹೊಂದಿ ಸರ್ವತಾ ಒಂದು ಧರ್ಮದ ಕಾರ್ಯಗಳಲ್ಲಿ ಕೈಗೊಂಡು ಯಾವ ಶರಣಮಸ್ತ ರೋಡಿಗೆಯವರೇ ಹಾಗೂ ಮುಜುಗೊಂಡ ಅಣ್ಣಾರೇಗೌಡರವರೇ, ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಹಿರಿಯ ಬಸವಣ್ಣ ವಾಯಿಯವರೇ, ಚಿತ್ತೂರು ಕರೋಟಿ ಅನೇಕ ರೀತಿ ಅಪ್ಪಣ್ಣ ಎಲ್ಲ ರೀತಿಯ ವಿವೇಕಾನಂದಣ್ಣ ಕೌಟ್ನವರ, ಅಜೋಂಡಿ ಸೋಕರ ಎಲ್ಲ ಮಣ್ಣೂರಿನ ಗ್ರಾಮಸ್ಥರು ಬಂದಿರಿ. ಆದ್ರೆ ಇವತ್ತ ಗುರುಗಳ ಆಶೀರ್ವಾದ ಹೆಂಗಪ್ಪ ಅಂತಂದ್ರೆ ಈ ಪ್ರವಾಹ ಅಂತಕ್ಕಂಥದ್ದು ಹಳ್ಳಿ ಹೋಗ್ಲಿ ಇರ್ತಕ್ಕಂಥ ಆಶೀರ್ವಾದ ಮಾಡ್ತಾರೆ. ಅದಕ್ಕಾಗಿ ಅವರ ಆಶೀರ್ವಾದ ಕೇಳ್ಬೇಕಂತ ನಾನು.
ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಂ ಶಿವಂ. ಪ್ರಾತಸ್ಮರಣೀಯರಾದ ಆದಿಜಗದ್ಗುರು ರೇಣುಕರನ್ನ, ಮಳೇಂದ್ರ ಶಿವಾಚಾರ್ಯರನ್ನ, ಈ ಮಣ್ಣೂರು ಗ್ರಾಮವನ್ನ ಭೂ ಕೈಲಾಸವನ್ನು ಮಾಡಿರುವಂಥ ತಾಯಿ ಯಲ್ಲಮ್ಮ ತಾಯಿಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಆಸೀನರಾಗಿ ಬಹಳ ಸುಂದರವಾಗಿ ಮಾತನಾಡಿರುವಂಥ ನಮ್ಮವರೇ ಆಗಿರುವಂಥ ಶ್ರೀ ವೇದಮೂರ್ತಿ ಹಾಲಯ್ಯ ಸ್ವಾಮೀಜಿ ಮಣ್ಣೂರವರೇ, ಈ ಒಂದು ದೇವಸ್ಥಾನದ ಟ್ರಸ್ಟಿನ ಕಮಿಟಿಯ, ಯಲ್ಲಮ್ಮ ದೇವಿಯ ಟ್ರಸ್ಟಿನ ಕಮಿಟಿಯ ಅಧ್ಯಕ್ಷರು, ಗುರುಲಿಂಗ ಜಂಗಮ ಪ್ರೇಮಿಗಳು, ಹಿರಿಯರು ಆಗಿರುವಂತಹ ಶ್ರೀ ಸನ್ಮಾನ್ಯ ಶ್ರೀ ಮಹಾದೇವಪ್ಪ ಕೆರುಟಿಯವರೇ, ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ ಕರ್ಜ್ಗಿಯವರೇ ಮತ್ತು ನಮ್ಮ ರೋಡ್ಗಿ ಸರ್ ಅವರೇ, ಅಣ್ಣಾರಾವ್ ಮುಜುಗೊಂಡಿ ಸರ್ ಅವರೇ, ಬಸು ವಾಯುವರೇ, ವಿವೇಕಾನಂದ್ ಕೊಗಟ್ನೂರವರೇ, ಈ ವಿಶ್ವನಾಥ್ ಅಜ್ಗೊಂಡವರೇ ಹಾಗೂ ನಮ್ಮ ಮಣ್ಣೂರು ಗ್ರಾಮದೊಳಗ ಗ್ರಾಮದ ಸಮಸ್ತ ಸದ್ಭಕ್ತರೇ ಮತ್ತು ಈ ಒಂದು ಸಮಾರಂಭದೊಳಗೆ ಪಾಲ್ಗೊಂಡಿರುವಂಥ ಸಮಸ್ತ ಮಹಾಜನರೇ, ಮಾತೆಯರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ಇವತ್ತಿನ ದಿವಸ ಅಫಜಲಪುರ ತಾಲೂಕಿನೊಳಗೆ ಅದರಲ್ಲಿ ಮಣ್ಣೂರು ಗ್ರಾಮಕ್ಕೆ ಈ ನೆರೆ ಬಂದಿದ್ದಕ್ಕೆ ಭಾಳಷ್ಟು ನಷ್ಟ ಆಗಿದ್ದು ಕೂಡ ಇಡೀ ರಾಜ್ಯಕ್ಕೆ ಗೊತ್ತು, ಸರ್ಕಾರಕ್ಕೂ ಕೂಡ ಗೊತ್ತದ. ಅದು ಸರ್ಕಾರ ಕೂಡ ಭಾಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ತಾಲೂಕಿನ ತಹಶೀಲ್ದಾರ್ ಸಾಹೇಬರಾಗಲಿ, ನಮ್ಮ ತಾಲೂಕಿನ ಶಾಸಕರಾಗಲಿ, ಜಿಲ್ಲೆ ಜಿಲ್ಲಾಧಿಕಾರಿ ಒಳ್ಳೆಯ ಕೆಲಸವನ್ನು ಮಾಡುತ್ತಿರುವುದು ನಮಗೆ ಭಾಳ ಸಂತೋಷ ಆಗಿದೆ. ನಿಜವಾಗಿ ಕೂಡ ರೈತರು ಈ ಟೈಮ್ನೊಳಗೆ ಇಷ್ಟು ಮಳೆ ಬಂದದ ಅಂತಂದ್ರೆ ಮಳೆ ಕಿತ್ತ 10 ಪಟ್ಟ ನೆರೆ ಬಂದದ. ಈ ನೆರೆ ಬಂದಿದ್ದಕ್ಕೆ ನಾವೆಲ್ಲ ರೈತರು ಭಾಳಷ್ಟು ತೊಂದರೆದೊಳಗದ. ಎಷ್ಟು ತೊಂದರೆ ಅಂತಂದ್ರೆ ಏನು ಎಲ್ಲ ಬೆಳೆ ಬೆಳೆದಾರ ಎಲ್ಲ ಬೆಳೆ ಹೋಗ್ಬಿಡ್ತಾವ. ಯಾರೂ ಕೂಡ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಭಗವಂತನ ಇಚ್ಛಾ ಅದ. ಈ ಮುಂಗಾರು ಹೋಗ್ಯದ, ಹಿಂಗಾರ್ರೆ ಚಲೋ ಆಗ್ಲಂತ ತಾಯಿ ಎಲ್ಲಮ್ಮ ತಾಯಿಯಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಈ ಒಂದು ಮಣೂರು ಗ್ರಾಮದ ಭೂಮಿ ಬಂಗಾರದ ಕಡ್ಡಿ ಇದ್ದಂಗ ಅದ. ಇಲ್ಲಿ ಏನು ಹಾಕ್ತಿರಿ ಎಲ್ಲ ಬೆಳೀತದ ಅಂತ ಭೂಮಿ ಅದ. ಆದಷ್ಟು ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದದಿಂದ ಮತ್ತು ಎಲ್ಲಮ್ಮ ತಾಯಿ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಈ ಹಿಂಗಾರಿ ಬೆಳೆ ಚೆನ್ನಾಗಾಗ್ಲಿ ಅಂತ ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ಬಹಳಷ್ಟು ಇವತ್ತಿನ ದಿವಸ ಈ ಭಾಗದೊಳಗ ಈ ಊರೊಳಗೆ ಬಹಳ ಜನರ ಮನೆಯೊಳಗೆ ನೀರು ಬಂದಾವ. ನೆರೆ ಅಂದ್ರೆ ಮಹಾರಾಷ್ಟ್ರದೊಳಗೆ ಮಳೆ ಬಹಳ ಆಗೋದ್ರಿಂದ ಅಲ್ಲಿ ನೆರೆ ಮಳೆ ಬಂದು ಇಲ್ಲೆಲ್ಲ ಪೂರ್ತಿ ಎಲ್ಲರ ಮನೆ ಬಹಳಷ್ಟು 400-500 ಮನೆಗಳು ಎಲ್ಲ ಮನೆಯೊಳಗೆ ನೀರು ಬಂದವು. ಇವತ್ತು ಸರ್ಕಾರ ಕೂಡ ಗಂಜಿ ಕೇಂದ್ರವನ್ನು ಪ್ರಾರಂಭಿಸಿ ಎಲ್ಲರಿಗೂ ಕೂಡ ದಾಸೋಹ ಅಂದ್ರೆ ಪ್ರಸಾದ ಸೇವೆಯನ್ನು ಮಾಡುತ್ತಿರುವುದು ಬಹಳ ಖುಷಿಯಾಗಿದೆ. ಇಂಥ ಒಂದು ಸಂದರ್ಭದೊಳಗ ಮಳೇಂದ್ರ ಸಂಸ್ಥಾನ ಮಠನೂ ಕೂಡ ಏನಾದರೂ ಭಕ್ತರ ಸಲುವಾಗಿ, ಮಠ ಇರೋದು ಜನರ ಸಲುವಾಗಿ, ಜನರ ಸಲುವಾಗಿ ಅದು ವಿಚಾರ ಮಾಡಿಕೊಂಡು ಮಠದ ಪರವಾಗಿ, ಮಳೇಂದ್ರ ಶಿವಾಚಾರ್ಯ ಮಠದ ಪರವಾಗಿ ಇವತ್ತಿನ ದಿವಸ ದಾಸೋಹ ಸೇವೆಯನ್ನ ಮಾಡುತ್ತಿರುವುದು ನಮಗೆ ಬಹಳ ಖುಷಿಯಾಗಿದೆ. ಇಂಥ ಒಂದು ಸಮಾರಂಭಗಳು ಯಾವತ್ತೂ ಕೂಡ ಆಗಲಿ, ಯಾಕಂತಂದ್ರೆ ರೈತರಿಗೆಂದೂ ಕೂಡ ಕಷ್ಟಗಳು ಬರಬಾರ್ದು, ಆ ರೈತರಿಗೆಂದೂ ಕಷ್ಟ ಬರಬಾರ್ದು ಅಂತ ಆಶೀರ್ವಾದ ಭಗವಂತ ಕೊಡ್ಲಿ. ಇಂಥ ಒಂದು ಈ ಒಂದು ಎಲ್ಲಾ ಜನರಿಗೆ ಬರುವಂತ ಕಷ್ಟ ಸಂಕಟಗಳು ಕಷ್ಟಗಳು ಆ ಎಲ್ಲಮ್ಮ ತಾಯಿ ದೂರ ಮಾಡಲಿ. ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ನಿಮಗೆ ಆದಷ್ಟು ಭಗವಂತ ಎಷ್ಟು ಆಶೀರ್ವಾದ ಮಾಡ್ಲಿ ಅಂತಂದ್ರ ನಿಮ್ಮ ಮುಂದಿನ ಈ ಹಿಂಗಾರಿ ಬೆಳೆ ಚೆನ್ನಾಗಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇನ್ನು ಮುಂದ ನೆರಿ ಕೂಡ ಬರುವಂತ ನೆರಿ ಕೂಡ ಮುಂದ ಈ 3ನೇ ತಾರೀಕಿನ ನಂತರ ಅದು ಕೂಡ ಕಡಿಮೆ ಆಗ್ತದ. ಯಾವುದೇ ಕೂಡ ಹಾನಿ ಆಗೋದಿಲ್ಲ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಈ ಊರಿನೆಲ್ಲಾ ಗಣ್ಯರು, ನಮ್ಮ ಮಹಾದೇವ ಸೌಕರಾಗ್ಲಿ ಎಲ್ಲಾ ಗಣ್ಯರು ಕೊಡ್ಕೊಂಡು ನಿಮ್ಗೆಲ್ಲರಿಗೆ ಈ ಊರಿನ ಒಳಗೆ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಗೌಡರು ಹಿಡ್ಕೊಂಡು, ನಮ್ಮ ಸ್ವಾಮಿಗಳು ಹಿಡ್ಕೊಂಡು, ನಮ್ಮ ಕೊಗಟ್ನವ್ರು ಹಿಡ್ಕೊಂಡು, ಎಲ್ಲರೂ ಅವರೇ ಇವರು ಅಜ್ಗೊಂಡ್ರು ಎಲ್ಲರೂ ಹಿಡ್ಕೊಂಡು ಪ್ರತಿಯೊಂದರೊಳಗ ಭಾಗವಹಿಸುತ್ತಿರುವುದು ಬಹಳ ಖುಷಿಯಾಗಿದೆ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಒಳ್ಳೆಯ ಅಂತ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಶ್ರೀ ಮೈಸೂರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಈ ಕಡೆ ನೋಡ್ರಿ ಕಾಕೋರ್.